ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಎಲ್ರಿಗೂ ಗೊತ್ತಿರೋ ಹಾಗೆ ನಾಳೆ ಬಹಳ ವಿಶೇಷವಾದಂತಹ ದಿನ, ಅದುವೇ ವೈಕುಂಠ ಏಕಾದಶಿ. ವೈಕುಂಠ ಏಕಾದಶಿ ಅಂದರೆ ಎಲ್ಲರೂ ತಿಳ್ಕೊಂಡಿದ್ವಿ, ಎಲ್ಲರೂ ವೈಕುಂಠಕ್ಕೆ ಹೋಗ್ಬಿಡ್ತೀವಿ. ವೈಕುಂಠ ದ್ವಾರದಲ್ಲಿ ನಾರಾಯಣನನ್ನು ದರ್ಶನವನ್ನು ಮಾಡಿ ತಮ್ಮ ಕಷ್ಟಾರ್ಥಗಳನ್ನು ಹಾಗೂ ಕಷ್ಟ ಕಾರ್ಪಣ್ಯಗಳಿಗೆ ಮುಕ್ತಿಯನ್ನು ಪಡೆಯುವಂತಹ ದಿನ ಅಂತ. ಅದು ಒಂದು ಕಡೆ ನಿಜವೂ ಹೌದು. ಆದರೆ ಈ ವೈಕುಂಠ ಏಕಾದಶಿ ಎಂದೇ ಯಾಕೆ ಲಕ್ಷ್ಮೀನಾರಾಯಣನನ್ನು ಈ 7 ದ್ವಾರಗಳಲ್ಲಿ ವೈಕುಂಠ ದ್ವಾರ ಮುಖಾಂತರ ಹೇಗೆ ದರ್ಶನವಾಯಿತು, ಇದರ ಹಿನ್ನೆಲೆ ಏನು, ಯಾರು ಇದರಿಂದ ದರ್ಶನವನ್ನು ಮಾಡಿದ್ರು, ಹಾಗೆ ಇದನ್ನು ಭಗವಂತ ವೈಕುಂಠ ಏಕಾದಶಿಯ ಪುರಾಣ ಹಿನ್ನೆಲೆಯನ್ನು ಜನರಿಗೆ ತಿಳಿಸೋದಕ್ಕೋಸ್ಕರ, ತನ್ನ ಭಕ್ತಾದಿಗಳಿಗೆ ತಿಳಿಸೋದಕ್ಕೋಸ್ಕರ ಒಂದು ಇತಿಹಾಸವಿದೆ. ಅದೇ ಪದ್ಮಪುರಾಣದಲ್ಲಿ ಒಮ್ಮೆ ಹೇಳಿರುವ ಹಾಗೆ ಪುರ ಎಂಬ ದೈತ್ಯ ರಾಕ್ಷಸ ಇರ್ತಾನೆ. ಇದು ಸತ್ಯಯುಗದಲ್ಲಿ ನಡೆಯುವಂತಹ ಘಟನೆ. ಸತ್ಯಯುಗ ಅಂತ ಹೇಳಿದ ಮೇಲೆ ಎಲ್ಲರೂ ಸತ್ಯವಂತರಾಗಿ, ನೀತಿವಂತರಾಗಿ, ಧರ್ಮ ಕಾರ್ಮಿಷ್ಠಗಳಿಂದ ಧರ್ಮವಂತರಾಗಿ ತಮ್ಮ ಕರ್ಮಗಳನ್ನು ಎಂದಿನಂತೆ ಬೆಂಬಿಡದೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಇಂತಹ ದೈತ್ಯ ರಾಕ್ಷಸಕ ಎಲ್ಲಿಂದ ಬರ್ತಾನೆ? ಪುರ ಎಂಬ ಅವನಿಗೆ ಒಂದು ಶಾಪ ವಿಮೋಚನೆ ಇರ್ತದೆ. ಆದ್ದರಿಂದ ಅವನು ಈ ಸತ್ಯಯುಗದಲ್ಲಿ ಸ್ವತಃ ಹುಟ್ಟಿನಿಂದಲೇ ರಾಕ್ಷಸತ್ವ ಹಾಗೂ ರಾಕ್ಷಸ ಅಸುರೀಗಣವನ್ನು ಹೊಂದ್ಕೊಂಡಿರ್ತಾನೆ. ಇವನು ತುಂಬ ಜನಗಳಿಗೆ ಉಪದ್ರ ಕೊಡ್ತಾ ಇರ್ತಾನೆ. ಆದ್ದರಿಂದ ಭಗವಂತನ ಕೂಡ ಸಹಿಸಲಿಕ್ಕೆ ಆಗದೆ ಭಗವಂತ ಇವನು ಒಂದು ಪುರ ಎಂಬ ರಾಕ್ಷಸನು ಬದ್ರಿಕಾ ಆಶ್ರಮದ ಹತ್ರ ನಿದ್ರಿಸಲು ಅಂತ ಬರ್ತಾನೆ. ಈ ಬದ್ರಿಕಾ ಆಶ್ರಮದ ಹತ್ರ ನಿದ್ರಿಸುವ ಬೇಕಾದರೆ ಈ ಒಂದು ಜನಗಳಿಗೆ ಈ ಥರ ಉಪದ್ರ ಕೊಡ್ತಾ ಇರಬೇಕಾದ್ರೆ ಅಲ್ಲಿ ಭಗವಂತ ಸ್ವತಃ ಈ ಪುರ ಎಂಬ ರಾಕ್ಷಸನ ಒಂದಿಗೆ ಯುದ್ಧ ಕಾದಾಡ್ತಾನೆ. ಯುದ್ಧ ಕಾದಾಡಬೇಕಾದ್ರೆ ಈ ಬದ್ರಿಕಾ ಆಶ್ರಮದ ಹತ್ರನೇ ಎಷ್ಟೋ ವರ್ಷಗಳ ಕಾಲ ಈ ಯುದ್ಧವನ್ನು ಮಾಡ್ತಿರ್ತಾನೆ. ಈ ಯುದ್ಧವನ್ನು ಮಾಡಬೇಕಾದ್ರೆ ಭಗವಂತನಿಗೆ ಇವನನ್ನು ಕೊಲ್ಲೋದಕ್ಕೆ ಬಹಳ ಸುಲಭನೇ. ಆದರೆ ಇದರಿಂದ ಒಂದು ಕಥೆ, ಇದರಿಂದ ಒಂದು ಒಳಿತನ್ನು ಮಾಡಲಿ ಉದ್ದೇಶಕ್ಕೋಸ್ಕರ ಅವನು ತನ್ನ ಯಾವ ಶಸ್ತ್ರಗಳನ್ನು ಬಳಸದೆ ಹಾಗೂ ತನ್ನ ಒಂದು ಶ್ರಮದಿಂದ ಬೇರೆ ರೀತಿಯಾಗಿ ಅವನು ಈ ರಾಕ್ಷಸನನ್ನು ಕೊಲ್ತಾನೆ. ಅವನು ಹೀಗೆ ಯುದ್ಧವನ್ನು ಮಾಡಬೇಕಾದ್ರೆ ಬಹಳ ಆಯಾಸವನಂತನಾಗಿ ತುಂಬ ಯೋಗ ನಿದ್ರೆಗೆ ಜಾರಿದಂತೆ ಈ ಬದ್ರಿಕಾ ಆಶ್ರಮದಲ್ಲಿ ವಿಶ್ರಾಮಿಸ್ತಾನೆ. ಆದರೆ ಭಗವಂತನಿಗೆ, ಭಗವದ್ ಭಕ್ತರಿಗೆ ಹಾಗೂ ಭಗವಂತನ ಧ್ಯಾನದಲ್ಲಿ ಮುಳುಗುವವರಿಗೆ ಮಾತ್ರ ಭಗವಂತನ ಒಂದು ಧೈರ್ಯ ಹಾಗೂ ಭಗವಂತನ ಒಂದು ನಿಜರೂಪ ತಿಳಿಯುತ್ತೆ. ಅಂದರೆ ಸಾಮಾನ್ಯರಿಗೆ ಅವನು ವಿಶ್ರಾಂತಿ ತೆಗೆದುಕೊಳ್ತಿದ್ದಾನೆ ಅಂತ ಕಾಣಿಸೋದೇ ಆದರೆ ಅವನು ಯೋಗ ನಿದ್ರೆಗೆ ಜಾರಿದ್ದಾನೆ. ಯೋಗ ನಿದ್ರೆಯಿಂದ ಎದ್ದು ಆ ಯೋಗ ಶಕ್ತಿಯಿಂದ ಏನೋ ಒಂದು ಜಗತ್ತಿಗೆ ಒಳಿತನ್ನು ಮಾಡಲಿಕ್ಕೋಸ್ಕರನೇ ಅವನು ಯೋಗ ನಿದ್ರೆಗೆ ಜಾರಿರ್ತಾನೆ. ಇದು ಒಂದು ಬಲವಾದ ನಂಬಿಕೆ. ಆದ್ದರಿಂದ ದೈತ್ಯ ರಾಕ್ಷಸನು ಜೋರಾಗಿ ರಕ್ತ ಬೊಬ್ಬೆರಿತಾನೆ. ನೋಡಿದ್ಯಾ, ಸ್ವತಃ ಭಗವಂತನೇ ನನ್ನ ಜೊತೆ ಕಾದಾಡಿ ಈ ಥರ ಸುಸ್ತಾಗಿ ಮಲ್ಕೊಂಬಿಟ್ಟ ಅಂತ. ಆದರೆ ಸಾಕ್ಷಾತ್ ಶ್ರೀಮನ್ನಾರಾಯಣನು ಆ ಯೋಗ ನಿದ್ರೆಯಲ್ಲಿ ಮಲಗಿರಬೇಕಾದರೆ ಕತ್ತಲು ಆವರಿಸಿದ ಆ ಒಂದು ಕಗ್ಗತ್ತಲಲ್ಲಿ ಕಪ್ಪು ಬಣ್ಣದ ಒಂದು ಹೆಣ್ಣಿನ ಶಕ್ತಿ ಭಗವಂತನಿಂದ ಉದ್ಭವವಾಗುತ್ತೆ. ಆ ಹೊರಬಂದು ಆ ಕಪ್ಪು ಬಣ್ಣದ ಹೆಣ್ಣಿನ ಶಕ್ತಿಯಲ್ಲಿದ್ದಂತಹ ಕಾಳಿ ಮಾತೆ ಈ ಒಂದು ಪುರ ಎಂಬ ರಾಕ್ಷಸನನ್ನು ಕೊಲ್ತಾಳೆ. ಕೊಂದಾಗ ಸಕಲ ದೇವಾನುದೇವತೆಗಳು ಆ ಒಂದು ದೃಶ್ಯವನ್ನು ಒಂದು ಸ್ಮರಣೆ ಮುಖಾಂತರ ಯೋಗ ನಿದ್ರೆಯಲ್ಲಿರುವ ನಾರಾಯಣನ ಎಬ್ಬಿಸುವ ಮುಖಾಂತರನೂ ಕೂಡ ಈ ಒಂದು ಯುದ್ಧ ಕಾದಾಟವನ್ನು ನೋಡ್ತಿರ್ತಾರೆ. ಅವ್ರಿಗೆ ಬಹಳ ಖುಷಿಯೂ ಆಗತ್ತೆ. ಈ ರೀತಿಯಾಗಿ ಭಗವಂತ ಈ ಒಂದು ಸಂಕಲ್ಪದೊಂದಿಗೆ ಈ ಪುರ ಎಂಬ ರಾಕ್ಷಸನನ್ನು ವಧೆ ಮಾಡಿದ್ದ ಅಂತ. ಆದ್ದರಿಂದ ಈ ನಾರದರು ಭಗವಂತನಿಗೆ ಆ ಯೋಗ ನಿದ್ರೆಯಿಂದ ಎಬ್ಬಿಸಲು ಕಾಯ್ತಾ ಇರ್ತಾರೆ. ಈ ಒಂದು ದೃಶ್ಯ, ಈ ಒಂದು ಘಟನೆ ಎಲ್ಲಿ ನಡೆಯುತ್ತೆ ಅಂದರೆ ಭಗವಂತ ಬದ್ರಿಕಾ ಆಶ್ರಮದ ಒಳಗಡೆ ನಡೆಯುತ್ತೆ. ಇವನು ಹೊರಗಡೆ ಮಲಗಿರೋದ್ರಿಂದ ಮಲಗಿದಂತಹ ಯೋಗ ನಿದ್ರೆಯಿಂದ ಎದ್ದು ಬಂತಹ ಸ್ವಾಮಿ ಉತ್ತರದ ದ್ವಾರ ಅಂದರೆ ಉತ್ತರಕ್ಕೆ ನಿಂತಹ ಬಾಗಿಲಿನಿಂದ ಈ ಒಂದು ಮುಕ್ಕೋಟಿ ಸಕಲ ದೇವಾನುದೇವತೆಗಳಿಗೆ ಆಶೀರ್ವಾದ ಮಾಡಿದ್ದ ಹಾಗೂ ದರ್ಶನವನ್ನು ಮಾಡಿದ್ರಿಂದ ನಾಳೆ ಎಲ್ಲ ದೇವಸ್ಥಾನಗಳಲ್ಲೂ ದ್ವಾರ, ವೈಕುಂಠ ದ್ವಾರ ಉತ್ತರ ದಿಕ್ಕಿಗೆ ಇರುತ್ತೆ ಎಂಬ ಒಂದು ಪ್ರತೀಕ. ಆದ್ದರಿಂದ ಈ ಒಂದು ಪುರ ಎಂಬ ರಾಕ್ಷಸನನ್ನು ಸಂಹಾರ ಮಾಡಿದಂತಹ ಆ ಕಾಳಿ ಮಾತೆಯನ್ನು ತನ್ನ ಒಂದು ತಪಸ್ಸಿನಿಂದ, ತನ್ನ ಒಂದು ಯೋಗ ನಿದ್ರೆಯಿಂದ ಪ್ರಾಬುದ್ಧಳಾದಂತಹ ಶಕ್ತಿಗೆ ಏಕಾದಶಿ ಎಂಬ ಒಂದು ಹೆಸರು ನಾಮಕರಣ ಮಾಡಲಾಗತ್ತೆ. ಆ ಉತ್ತರ ಬಾಗಿಲಿನ ಬಳಿ ಕೊಂದಿದ್ದಾಗಿದ್ದರಿಂದ ಆ ರಾಕ್ಷಸನನ್ನು ಆ ಭಗವಂತ ಆ ಒಂದು ದಿಕ್ಕಿನಿಂದ ಸಕಲ ದೇವತೆಗಳಿಗೆ ಹೊರಗಡೆ ಮುಕ್ಕೋಟಿ ದೇವತೆಗಳಿಗೆ ದರ್ಶನವನ್ನು ನೀಡಿದ್ರಿಂದ ಈ ಏಕಾದಶಿಯನ್ನು ಮುಕ್ಕೋಟಿ ಏಕಾದಶಿ, ವೈಕುಂಠ ಏಕಾದಶಿ ಅಂತ ಕರೆಯಲಾಗತ್ತೆ. ಆದ್ದರಿಂದ ಇವತ್ತಿನ ಒಂದು ವೈಕುಂಠ ಏಕಾದಶಿ ಒಂದು ಪ್ರಾರಂಭದ ಏಕಾದಶಿ ಅಂತಲೂ ಅಥವಾ ಏಕಾದಶಿ ಎಂಬ ಹೆಸರಿನ ಒಂದು ಆಚರಣೆ ಹುಟ್ಟಿತು ಅಂದರೆ ತಪ್ಪಾಗಲಾರದು. ಇದನ್ನು ಸ್ವತಃ ಕೃಷ್ಣ ಧರ್ಮರಾಯನಿಗೆ ಹೇಳಿದಂತಹ ಪದ್ಮಪುರಾಣದಲ್ಲಿ ಒಂದು ಪ್ರತೀಕವಿದೆ. ಇದು ಸತ್ಯಯುಗ ನಂತರ ಮರುಸ್ಥಾಪನೆಯಾಗಿ ಇಲ್ಲಿ ಎಲ್ಲರೂ ಕೂಡ ಸುಖ ಶಾಂತಿ ನೆಮ್ಮದಿಯಿಂದ ಜನರು ಬದುಕ್ತಾ ಸಾಕ್ತಾ ಹೋಗ್ತಾರೆ. ಈ ಒಂದು ವೈಕುಂಠ ಏಕಾದಶಿಯಿಂದ ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನು ಹೇಳಿದ್ದೀವಿ. ಏನು ಮಾಡಬೇಕು ಅನ್ನೋದಾದರೆ ಉಪವಾಸ. ಉಪ ಅಂದರೆ ಹತ್ತಿರ, ವಾಸ ಅಂತ ಹೇಳಿದ್ರೆ ಉಪ ಅಂದರೆ ಧ್ಯಾನ, ವಾಸ ಅಂದರೆ ಹತ್ತಿರ. ಹತ್ತಿರದಲ್ಲಿ ಧ್ಯಾನವನ್ನು ಮಾಡಿಕೊಂಡು ಸತತ ರಾಮನನ್ನು, ಕೃಷ್ಣನನ್ನು, ಗೋವಿಂದನನ್ನು ಸ್ಮರಣೆಯನ್ನು ಮಾಡುವುದೇ ಉಪವಾಸ. ಅಂದರೆ ಈ ದಿನ ಪೂಜೆ ಕಾರ್ಯಕ್ರಮಗಳನ್ನೆಲ್ಲ ನಿಮ್ಮ ಇಷ್ಟದಂತೆ ನಿಮ್ಮ ಭಕ್ತಿಯ ಸರಿಸಮಾನವಾಗಿ ಮಾಡ್ಕೊಂಡು ಹೋಗ್ತೀರಾ. ಆದರೆ ಏಕಾದಶಿಯಂದು ಉಪವಾಸ ಮಾಡಬೇಕು ಅಂದರೆ ಭಗವಂತನ ಧ್ಯಾನದಲ್ಲಿ ಇದ್ದು ಯಾವ ಊಟವನ್ನು ಕೂಡ ಸ್ವೀಕರಿಸಬಾರದು. ಅಂದರೆ ಭಗವಂತನಿಗೆ ಒಂದು ಧ್ಯಾನದಲ್ಲಿ ಮಗ್ನನಾಗಿರಬೇಕೇ ಹೊರತು ನಾವು ಏನೇನೋ ಕೆಲಸವನ್ನು ಮಾಡಿಕೊಂಡು 2-3 ಸಲ ಕಾಫಿ ಟೀಯನ್ನು ಕುಡ್ಕೊಂಡು ನಂತರ ಹಣ್ಣುಗಳನ್ನೆಲ್ಲ ತಿಂದ್ಕೊಂಡು ಬೇರೆ ರೀತಿ ಕಾಲಹರಣ ಮಾಡೋದನ್ನು ಯಾವತ್ತೂ ಉಪವಾಸ ಅಂತ ಕರೆಯೋಲ್ಲ. ಉಪವಾಸ ಅಂತ ಹೇಳಿದ್ರೆ ಮುಂಜಾನೆ ಬೇಗ ಎದ್ದು ತಣ್ಣೀರಿನಲ್ಲಿ ಸ್ನಾನವನ್ನು ಮಾಡಿ ನಂತರ ಎಂದಿನಂತೆ ಭಗವಂತ ದೇವಸ್ಥಾನಕ್ಕೆ ಹೋಗಿ ಅಶ್ವತ್ಥದ ವೃಕ್ಷಕ್ಕೆ ಒಂದು ಪ್ರದಕ್ಷಿಣೆಗಳನ್ನೆಲ್ಲ ಮಾಡಿ ತಮ್ಮ ಪೂಜಾ ವಿಧಾನಗಳನ್ನು ಮುಗಿಸಿ ನಂತರ ಭಜನೆಯನ್ನು, ಭಗವಂತನ ಕೀರ್ತನೆಗಳನ್ನು ಹಾಗೂ ಹಾಡುಗಳನ್ನು ಕೇಳುತ್ತಾ ಅವತ್ತು ಏನನ್ನೂ ಕೂಡ ಮಲಗದೆ ಹಾಗೂ ಕಾಲಹರಣವನ್ನು ಟಿವಿಯನ್ನು ಜಾಸ್ತಿ ನೋಡದೆ ಅಥವಾ ಜೂಜು ಇಂತಹ ಆಟಗಳನ್ನು ಆಡದೆ ಊಟ ತಿಂಡಿಗಳನ್ನು ನಿಷಿದ್ಧವಾಗಿ ಮಾಡಿ, ಅಂದರೆ ವಯಸ್ಸಾದವರು ಮತ್ತು ಮಾತ್ರೆಗಳನ್ನು ಹಾಗೂ ಔಷಧಿಗಳನ್ನು ತೆಗೆದುಕೊಳ್ಳೋರಿಗೆ ಅದಕ್ಕೆ ಅಂತಹನೇ ಭಗವಂತ ರಿಸ್ಟ್ರಿಕ್ಷನ್ಸ್ ಮಾಡಿದ್ದಾನೆ. ಅಂದರೆ ರವೆಯಿಂದ ಮಾಡಿದಂತಹ ಪದಾರ್ಥ, ಅವಲಕ್ಕಿಯಿಂದ ಮಾಡಿದಂತಹ ಪದಾರ್ಥ ಅದು ಒಂದು ಮುಷ್ಟಿಯಷ್ಟು ಮಾತ್ರ ಇರಬೇಕು. ನಮ್ಮ ಕೈನಲ್ಲಿರುವಂತಹ ಮುಷ್ಟಿಯಷ್ಟು ಮಾತ್ರ ನಾವು ತೊಗೊಬೋದು. ಹಾಗೆ ಹಣ್ಣನ್ನು ಕೂಡ ಕೆಲವರು ಸ್ವೀಕರಿಸ್ತಾರೆ, ಸ್ವೀಕರಿಸ್ಬೋದು. ಆದರೆ ಇದನ್ನು ರಾತ್ರಿ ಫಲಹಾರ ಅಂತ ಆದರೆ ಸೇವಿಸಿದರೆ ಒಳ್ಳೆಯದು. ಹಂಗಂತ ಬೆಳಗ್ಗೆ ಬೆಳಗ್ಗೆನೇ ಇನ್ನೂ ನಾವು ಪೂಜೆ ಎಲ್ಲ ಮುಗಿಸಿ ನಂತರನೇ ನಾವು ಇದನ್ನು ಸೇವಿಸಿದರೆ ಅದನ್ನು ಉಪವಾಸ ಅಂತ ಕರೆಯಲ್ಲ. ಆದ್ದರಿಂದ ಉಪವಾಸ ಅಂದರೆ ದಯವಿಟ್ಟು ಯಾರೂ ಕೂಡ ಅನ್ನವನ್ನು ತಿನ್ನಬೇಡಿ. ಅನ್ನವನ್ನು ತಿಂದರೆ ಎಂತಹ ದೋಷಕ್ಕೆ ನಾವು ತುತ್ತಾಗ್ತೀವಿ ಅಂತ ಹೇಳಿದ್ರೆ, ಎಷ್ಟು ಪಾಪ ಕರ್ಮಗಳನ್ನು ಇದು ಈ ಒಂದು ಏಕಾದಶಿಯಿಂದ ನಾವು ಕಳ್ಕೋಬೋದು, ಅಷ್ಟೇ ಪಾಪಗಳನ್ನು ನಾವು ತಿಂದರೆ ಬರುತ್ತೆ. ಆದ್ದರಿಂದ ದಯವಿಟ್ಟು ಅನ್ನ, ಸಾರು, ಹುಳಿ ಇಂತಹ ಎಲೆ ಊಟವನ್ನು ಅಥವಾ ಊಟದಲ್ಲಿರುವಂಥ ಮಜ್ಜಿಗೆ ಅನ್ನವನ್ನೇ ಕೂಡ ನಿಷೇಧವನ್ನು ಮಾಡಬೇಡಿ. ನಾಳೆ ಒಂದು ದಿನ ಆಮೇಲೆ ಸಕಲ ದೇವಸ್ಥಾನಗಳಲ್ಲೆಲ್ಲ ಪ್ರಸಾದ ಕೊಡ್ತಾರೆ. ಆದರೆ ಕೆಲವೊಂದು ಆಚರಣೆ ಅವ್ರಿಗೆ ಗೊತ್ತಿಲ್ಲದೆ ಕೊಡ್ತಾರೋ ಅಥವಾ ಅವರವರ ಭಕ್ತಿಗೆ ಕೊಡ್ತಾರೆ. ಅದನ್ನು ನಾವು ಯಾವತ್ತೂ ಪ್ರಶ್ನೆ ಮಾಡಲಿಕ್ಕೆ ಆಗಲ್ಲ. ಅವರವರ ಭಕ್ತಿಗೆ ಅನುಸಾರವಾಗಿ ಕೊಟ್ಟರೂ ಕೂಡ ನೀವು ಏನು ಮಾಡಬೇಕು, ಅದನ್ನು ತಂದು ಬೆಳಗ್ಗೆನೋ ಸ್ವೀಕರಿಸಿದ್ರೆ ಒಳ್ಳೆಯದು. ಅಂದರೆ ಇವತ್ತು ದಶಮಿ, ನಾಳೆ ಏಕಾದಶಿ, ನಾಡದ್ದು ಮಂಗಳವಾರ 6:50 ಆದಮೇಲೆ ನೀವು ಭೋಜನವನ್ನು ಪಾರಣೆ ಮಾಡ್ಬೋದು ಅಥವಾ ಭೋಜನವನ್ನು ಸ್ವೀಕರಿಸ್ಬೋದು, ಅಂದರೆ ಅನ್ನವನ್ನು ತಿನ್ಬೋದು. ಆದ್ದರಿಂದ ಈ ಒಂದು ವೈಕುಂಠ ಏಕಾದಶಿಯಂದು ಈ ಕಥೆಯೊಂದಿಗೆ ಹಾಗೂ ಈ ಆಚರಣೆಯೊಂದಿಗೆ ಸಂಕೀರ್ತನೆಗಳು, ಹಾಗೆ ನಿಮ್ಗೆ ಏನೇನು ಬರುತ್ತೋ ಭಜನೆಗಳಾಗಿರ್ಬೋದು, ಹಾಡನ್ನು ಆಗಿರ್ಬೋದು, ದೇವಸ್ಥಾನಗಳಲ್ಲಿ ಸೇವೆಯನ್ನು ಮಾಡೋದಿರ್ಬೋದು, ಇಂತಹದನ್ನು ಮಾಡಿದ್ರೆ ಈ ವೈಕುಂಠ ಏಕಾದಶಿಯಲ್ಲಿ ಸಕಲ ಭಗವಂತನೇ ಸಕಲ ವಿದ್ಯಾಪ್ರಾಪ್ತಿಯನ್ನು ಮಾಡ್ತಾನೆ, ಯಶಸ್ಸನ್ನು ಕೊಡ್ತಾನೆ. ಹಾಗೂ ನಮ್ಮ ಏನು ಇಷ್ಟಾರ್ಥಗಳನ್ನು ಇಚ್ಛಿಸ್ಕೊಳ್ಬೇಕಿತ್ತೋ ಅದನ್ನು ಸಕಲ ಲೋಕ ಪ್ರಖ್ಯಾತನಾಗಿ ಮಾಡ್ತಾನೆ ಅಂತ ಸಕಲ ಭಗವಂತನೇ ಧರ್ಮರಾಯನಿಗೆ ಹೇಳ್ತಾನೆ. ಆದ್ದರಿಂದ ಪ್ರತಿಯೊಂದು ಏಕಾದಶಿಯೂ ಬಹಳ ಇಂಪಾರ್ಟೆಂಟೇ. ಆದರೆ ಈ ಒಂದು ಏಕಾದಶಿ ಎಲ್ಲ ಏಕಾದಶಿಯ ಉಪವಾಸ ಮಾಡದೇ ಇದ್ದರೂ ಪರವಾಗಿರಲಿಲ್ಲ, ಈ ಒಂದು ಏಕಾದಶಿ ಅದು ಉಪವಾಸ ಮಾಡಿ ಆ ಒಂದು ಸಂಪೂರ್ಣ ಫಲವನ್ನು ಪಡೆಯಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ವೈಕುಂಠ ಏಕಾದಶಿಯ, ಮುಕ್ಕೋಟಿ ಏಕಾದಶಿಯ ಒಂದು ಶುಭಾಶಯಗಳನ್ನು ಹೇಳ್ತಾ, ಭಗವಂತ ನಾಳೆ ನಿಮ್ಮಲ್ಲಿ ನಿಂತು ಈ ಏಕಾದಶಿ ವ್ರತವನ್ನು ಸುಸೂತ್ರವಾಗಿ ನಡೆಸಿ ತಮ್ಮೆಲ್ಲರ ಇಚ್ಛೆಗಳನ್ನು ಹಾಗೂ ಕಷ್ಟಗಳನ್ನು ನೀಗಿಸಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.